Hi hello friends, welcome back to my channel. ನಾನಿವತ್ತು ಗಣೇಶ ಹಬ್ಬಕ್ಕೆ ಯಾವುದು ಶುಭ ಮುಹೂರ್ತ ಇರುತ್ತೆ, ಮಂಗಳಕರವಾದಂಥ ಶಮ್ ಸಮಯ ಯಾವುದು ಅಂತ ಹೇಳಕ್ಕೆ ಬಂದಿದ್ದೀನಿ. ನನಗೆ ಹುಷಾರಿಲ್ಲದ ಕಾರಣ ನಾನು ಸ್ವಲ್ಪ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕ್ಷಮೆ ಇರಲಿ. ಪಂಚಾಂಗ ಪ್ರಕಾರ ಚತುರ್ಥಿ ಪ್ರಾರಂಭ ಸೆಪ್ಟೆಂಬರ್ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆ ಒಂದು ನಿಮಿಷದಿಂದ, ಚತುರ್ಥಿ ಮುಕ್ತಾಯ ಸೆಪ್ಟೆಂಬರ್ ಏಳು ಸಂಜೆ ಐದು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಇರುತ್ತೆ. ಆದಮೇಲೆ ಇವತ್ತು ಚಂದ್ರನ ನೋಡಬಾರ್ದು ಅಂತ ಪ ಪ್ರತೀತಿ ಇರುತ್ತೆ. ಬೆಳಗ್ಗೆ ಸುಮಾರು ಒಂಬತ್ತು ಮೂವತ್ತರಿಂದ ರಾತ್ರಿ ಎಂಟು ನಲವತ್ತೈದರವರೆಗೆ, ಅಂದರೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಗಳ ಕಾಲ ನಾವು ಚಂದ್ರ ದರ್ಶನ ಮಾಡಬಾರ್ದು ಅಂತ ಇದೆ. ನೆಕ್ಸ್ಟು ಮಧ್ಯಾಹ್ನ ಗಣೇಶ ಪೂಜೆಗೆ ಮುಹೂರ್ತ ಹನ್ನೊಂದು ಗಂಟೆ ಮೂರು ನಿಮಿಷದಿಂದ ಬೆಳಗ್ಗೆ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಗಂ ನಿಮಿಷ ಮಧ್ಯಾಹ್ನದವರೆಗೆ, ಅಂದರೆ ಎರಡೂವರೆಗಳ ಕಾಲ ಸಮಯ ಇರುತ್ತೆ. ಮೊದಲನೇ ದಿನದಿಂದ ಹತ್ತನೇ ದಿನದವರೆಗೂ ನಾವು ಗಣೇಶ ಹಬ್ಬನ ಮಾಡ್ಬೋದು, ಅಂದರೆ ಗಣೇಶನ ಪೂಜೆ ಮಾಡ್ಬೋದು. ಗಣೇಶನಿಗೆ ನೀವು ಇಪ್ಪತ್ತೊಂದು ಗರಿಕೆ, ಎಕ್ಕದ ಹೂವು, ಶಮಿ ಎಲೆ ಅಂದರೆ ಬನ್ನಿ ಮರದ ಎಲೆ, ಇಪ್ಪತ್ತೊಂದು ಮೋದಕ, ಇಪ್ಪತ್ತೊಂದು ಲಡ್ಡು, ಇಪ್ಪತ್ತೊಂದು ರೂಪಾಯಿ ಕಾಣಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಅರ್ಪಿಸ್ಬೋದು. ಅದ್ರ ಜೊತೆಗೆ ಕಡಲೆ ಉಸ್ಲಿ ಪ್ರಸಾದಕ್ಕೆ ಪಂಚಕಜ್ಜಾಯ, ಆಮೇಲೆ ಪಂಚಾಮೃತ, ತಿಂಡಿಗಳು, ಹಣ್ಣುಗಳು, ಕಡುಬು ಇತ್ಯಾದಿ ಏನೇ ಒಂದು ಅರ್ಪಿಸ್ಬೋದು, ಪರವಾಗಿಲ್ಲ. ನೆಕ್ಸ್ಟು ನೀವು ಮನೇಲೇ ಗಣೇಶ ಏನಾದ್ರು ಇಟ್ಟಿದ್ರೆ, ಅಂದರೆ ಎಡಮೊರೆ ಗಣೇಶ ಇರಬೇಕಾಗುತ್ತೆ. ಇಪ್ಪತ್ತೊಂದು ನಾಮ ಜಪ ಮಾಡಿ ಅಭಿಷೇಕ ಮಾಡಿ ಅದಕ್ಕೆ ಪೂಜೆ ಮಾಡ್ಬೋದು. ನೀವು ಗಣೇಶ ಮನೇಲಿ ಕೂರಿಸಲ್ಲ ಅಂತ ಹೇಳಿದ್ರೆ, ಕೂರಿಸಿದ್ರೆ ಅಭಿಷೇಕ ಮನೇಲಿರೋದಕ್ಕೆ ಮಾಡಿ, ಮಾಮೂಲು ಹೊರಗಡೆ ತಂದ ಗಣೇಶನಿಗೆ ಪೂಜೆ ಮಾಡಿ. ಆಯ್ತು. ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವ್ರ ಕೈಲಿ ಪೂಜೆ ಮಾಡಿಸಿ. ಗಣೇಶ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಗ ಒಲಿತಾನೆ, ಕೋರಿಕೆಗಳನ್ನ ಈಡೇರಿಸ್ತಾನೆ. ಮಂತ್ರಗಳು ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಓಂ ಗಂ ಗಣಪತಿಯೇ ನಮಃ ಅಂತ ಈ ಮಂತ್ರನ ನೀವು ನೂರ ಎಂಟು ಸರಿ ಜಪ ಮಾಡಬೇಕಾಗುತ್ತೆ. ವಿದ್ಯೆ, ಬುದ್ಧಿ, ಆರೋಗ್ಯ, ಹಣಕಾಸು ಸಮಸ್ಯೆಗೆಲ್ಲ ಇದು ಪರಿಹಾರ ಸಿಗುತ್ತೆ. ಎರಡನೇ ಮಂತ್ರ ಹೀಗಿದೆ: ಓಂ ನಮೋ ಗಣಪತಿಯೇ ಕುಬೇರ ಯಕದ್ರಿಕೋ ಪಟ್ ಸ್ವಾಹ. ಸಾಲದ ಸಮಸ್ಯೆಯಿಂದ ತುಂಬ ಬಳಲುತ್ತಿರುವಂಥವ್ರಿಗೆ ಈ ಮಂತ್ರ ಜಪಿಸುವುದು ವಿಶೇಷ ಫಲಪ್ರದವಾಗಿರುತ್ತದೆ. ಈ ಮಂತ್ರನ ಜಪಿಸಿದ ಮುಂದಿನ ದಿನಗಳಲ್ಲಿ ನೀವು ಮನೆಯಲ್ಲಿ ಹೆಚ್ಚು ಹಣ ಹೊಂದುತ್ತೀರಿ.
ಗಣೇಶನ ಪೂಜೆಯ ನಂತರ ನಿಯಮಿತವಾಗಿ ಗಣೇಶ ಕುಬೇರ ಮಂತ್ರನ ಜಪಿಸಬೇಕು. ಸ್ವಲ್ಪ ದಿನಗಳು ಕಳೆದ ನಂತರ ನೀವು ಹಣ ಹಣಕಾಸು ವಿಚಾರದಲ್ಲಿ ಲಾಭ ಪಡೀತೀರಿ, ನಿಮ್ಮ ಸಾಲಗಳು ದೂರವಾಗುತ್ತೆ. ನೆಕ್ಸ್ಟು ಆದಾಯದ ಹೊಸ ಮಾರ್ಗಗಳು ರೂಪುಗೊಳ್ತಾ ಬರುತ್ತೆ ಮತ್ತು ಭಾಗ್ಯೋದಯ ಅನ್ನೋದು ಪ್ರಾರಂಭವಾಗುತ್ತೆ. ನೋಡಿ, ಇದು ಗಣೇಶ ಕುಬೇರ ಮಂತ್ರ ಆಗಿದೆ ಎರಡನೇದು. ನೆಕ್ಸ್ಟು ಮೂರನೇದು ಗಣೇಶ ಗಾಯತ್ರಿ ಮಂತ್ರ ಅಂತ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿ ಪ್ರಚೋದಯಾತ್. ಈ ಗಣೇಶ ಗಾಯತ್ರಿ ಮಂತ್ರನ ನೂರ ಎಂಟು ಬಾರಿ ಜಪಿಸೋದ್ರಿಂದ ಗಣೇಶನ ಆಶೀರ್ವಾದ ಸದಾಕಾಲ ನಿಮಗೆ ಸಿಗುತ್ತೆ. ಸತತ ಹನ್ನೊಂದು ದಿನಗಳ ಕಾಲ ಈ ಮಂತ್ರ ಪಠಿಸೋದ್ರಿಂದ ವ್ಯಕ್ತಿಯ ಪಾಪಗಳು ತೊಳೆಯುತ್ತದೆ, ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಭಾಗ್ಯ ಅಥವಾ ಅದೃಷ್ಟ ಆ ವ್ಯಕ್ತಿಯನ್ನು ಬೆಂಬಲಿಸಲು ಪ್ರಾರಂಭಿಸುತ್ತದೆ. ಎಲ್ಲ ಕ್ಷೇತ್ರಗಳಲ್ಲೂ ನೀವು ಪ್ರಗತಿನ ಸಾಧಿಸಬಹುದು. ನಾನೇನು ಈ ಮೂರು ಮಂತ್ರಗಳನ್ನ ಹೇಳಿದ್ದೀನಿ, ಇದು ಗ ಬುಧವಾರ ದಿನ ನಮಗೆ ಗಣೇಶನ ವಾರ ಆಗಿರೋದ್ರಿಂದ ನೀವು ಬುಧವಾರದಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ದಿನಗಳ ಕಾಲ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಪಠನೆ ಮಾಡಬೇಕು. ಅಂದರೆ ನೂರ ಎಂಟು ಸರಿ. ಅದಕ್ಕೆ ಒಂದು ಸಮಯ ನೀವೇ ನಿಗದಿ ಮಾಡಿಕೊಂಡು ಜಪ ಮಾಡ್ಕೊಳ್ಳಿ. ಜಪಮಾಲೆ ಇರಬೇಕಾಗುತ್ತೆ ಜಪ ಮಾಡೋಕ್ಕೆ. ಇದನ್ನ ಕ್ರಮೇಣ ಹೇಳ್ಕೊಂಡು ಬಂದರೆ ನಿಮಗೆ ಯಾವುದೇ ಥರವಾದ ವಿಘ್ನಗಳಾಗಲಿ ಏನೇ ಆಗಿರಲಿ, ಎಲ್ಲ ಅರ್ಧಕ್ಕೆ ಕೆಲಸ ನಿಂತಿರೋದಾಗಲಿ ಇಂಥವೆಲ್ಲ ಸರಾಗವಾಗುತ್ತೆ. ಆಮೇಲೆ ನೀವು ಯಾವುದೇ ಹೊಸ ಕೆಲಸಕ್ಕೆ ಕೈ ಹಾಕೋದಾದರೂ ಈ ಮಂತ್ರಗಳನ್ನ ಜಪಿಸ್ಕೊಂಡು ಮುಂದೆ ಹೆಜ್ಜೆ ಇಟ್ಟರೆ ಆ ಕೆಲಸ ಸಕ್ಸಸ್ ಆಗುತ್ತೆ. ಗಣೇಶನ ಕೃಪೆ ನಿಮ್ಮ ಮೇಲಿರುತ್ತೆ. ನೀವು ಬುಧವಾರ ಟೈಮಲ್ಲಿ ಸ್ಟಾರ್ಟ್ ಮಾಡ್ಬೋದು, ಅಥವಾ ಈಗ ಗಣೇಶ ಚತುರ್ಥಿ ಇರೋದ್ರಿಂದ ಅವತ್ತಿಂದನೇ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರ್ ಇರುತ್ತೆ. ನೆಕ್ಸ್ಟು ಮನೆಗಳಲ್ಲಿ ಪಂಚಲೋಹದ ಗಣೇಶ ಇಡ್ಬೋದು ಅಥವಾ ಹಿತ್ತಾಳೆ ತಾಮ್ರದ ಗಣೇಶ ಇಡ್ಬೋದು. ಅದಕ್ಕೆ ಜೀವಕಳೆ ತುಂಬಬೇಕಾಗುತ್ತೆ, ಹೊಸದಾಗಿ ತಂದು ಇಡ್ಬೋದು. ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಬಲಮುರಿ ಗಣೇಶ ಇಡಬಾರ್ದು. ನೀವು ಎಡಮುರಿ ಗಣೇಶ ಇಡ್ಬೋದು. ಅದು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿಯಾಗಿರ್ಬೋದು, ಯಾವುದೇ ಥರದಾಗಿದ್ದರೂ ಎಡಮುರಿ ಗಣೇಶ ಇಟ್ಟಿರಿ. ಇನ್ನು ಯಾವ ದಿಕ್ಕಲ್ಲಿ ಇಡಬೇಕು ಅಂತ ಹೇಳಿದ್ರೆ ಈಶಾನ್ಯ, ಉತ್ತರ ಅಥವಾ ಪಶ್ಚಿಮ ದಿಕ್ಕುಗಳಲ್ಲಿ ವಿಗ್ರಹಗಳನ್ನು ಇಡ್ಬೋದು. ಈ ಮೂಲಕ ಮನೆಯಲ್ಲಿರುವ ಶಕ್ತಿಗಳು ಸ್ವಯಂಚಾಲಿತವಾಗಿ ರೂಪುಗೊಳ್ತಾ ಹೋಗುತ್ತೆ. ಮನೆಗೆ ಕೆಟ್ಟ ಅಂದರೆ ನಕಾರಾತ್ಮಕ ಶಕ್ತಿಗಳನ್ನು ಪ್ರವೇಶಿಸಲು ಬಿಡಲ್ಲ, ರಕ್ಷಣೆ ನೀಡ್ತದೆ. ವಿಗ್ರಹಗಳು ಲಿವಿಂಗ್ ರೂಮಲ್ಲಿ ಇಡ್ಬೋದು. ಲಿವಿಂಗ್ ರೂಮಲ್ಲಿ ವಿಗ್ರಹಗಳನ್ನು ಇರಿಸೋದ್ರಿಂದ ಮನೆಯಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ.
ನೀವು ಹೊಸದಾಗಿ ಬೆಳ್ಳಿ, ಹಿತ್ತಾಳೆ, ತಾಮ್ರ ವಿಗ್ರಹಗಳೇನಾದ್ರು ತಂದರೆ ಅಭಿಷೇಕ ಮಾಡಿ, ಇಪ್ಪತ್ತೊಂದು ನಾಮ ಜಪ ಮಾಡಿ, ಇಪ್ಪತ್ತೊಂದು ದಿನ ಪೂಜೆ ಮಾಡಿ, ಆಮೇಲೆ ಗಾಯತ್ರಿ ಮಂತ್ರನ ಹೇಳ್ಕೊಳ್ಳಿ. ಇದರಿಂದ ಗಣೇಶನಿಗೆ ಜೀವಕಳೆ ತುಂಬ್ತದೆ. ಇದಿಷ್ಟು ಗಣೇಶನ ವಿಚಾರಗಳು. ಗಣೇಶನ ಬಗ್ಗೆ ಇರೋ ಕತೆಗಳು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಕೆಲವೊಂದು ಲೈವ್ ತಗೊಂಡು ಹೇಳ್ತೀನಿ. Thank you friends. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾನು ಏನು ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ ಅದನ್ನ ನೀವು ಅದು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ನೀವು ಅದನ್ನ ನೋಡ್ಬೋದು. Thank you friends, next ವೀಡಿಯೋದಲ್ಲಿ ಸಿಗೋಣ.